ರೀ ಈಗ ಹೆಂಗಿದ್ರುವ ಜಯಲಕ್ಷ್ಮಿ ಬದ್ಲಾಗೋಳ, ಆಕೀಗ ಒಂದ್ಸರಿ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಬ ಅಂತ ಹೇಳ್ಬೇಕಿತ್ತು ಕಣ. ಇನ್ನೂ ಹುಡುಗರಾಗಿಲ್ಲಲ್ಲ, ಯಾಕ ಏನು ಎತ್ತ ಅಂತೇಳಿ ಗೊತ್ತಾಗ್ತಾವ.
ಹೌದು ಕಣ, ನೀನು ಹೇಳೋದು ಕರೆ ಐತಿ. ನನ್ನ ಮಗನೂ ಆಕಿನ ಇಬ್ರನ್ನೂ ಕಳಿಸ್ಬೇಕು. ಹ್ಞೂ, ಯಾಕಂದ್ರೆ ಪಕ್ಕದೂರ್ ಸಾವುಕಾರನ ಮಗಂಗ ಅವನ್ಗ ಸಮಸ್ಯೆ ಇತ್ತಂತ. ಹ್ಞೂ, ಎಲ್ಲಾರು ಅದ ಅಂತಾರೆ. ಅದಕ್ಕೆ ಇಬ್ರಿಗೂ ಒಂದ್ಸರಿ ಚೆಕಪ್ ಮಾಡ್ಸಮಂತೆ. ಹ್ಞೂ, ಇರು, ನನ್ನ ಮಗ ಬಂದ್ಮ್ಯಾಗ ಹೇಳಿ ಕಳಿಸ್ತೀನಿ. ಆ ಹೆಣ್ಣು ಮಗನೂ ಇವಾಗ ಬದಲಾಗೈತಿ. ಹ್ಞೂ, ಅತ್ತೆ ಮಾವ ಅಂದ್ರೆ ಮರ್ಯಾದೆ ಕೊಡುತ್ತಾ ಚೆನ್ನಾಗಿರುತ್ತಾ. ಈಗ ಅದಕ್ಕೆ ಹ್ಞೂ ಅಚ್ಚುಕಟ್ಟಾಗಿ ಅವ್ರಿಗೂ ಒಂದು ಆಗ್ಬಿಟ್ರೆ ಚಂದ ಅಲ್ಲ. ಒಂದು ವರ್ಷದ ಮ್ಯಾಗ ಒಂದು ನಾಲ್ಕು ತಿಂಗಳಾಯ್ತು ಅಲ್ಲ, ನಮ್ಮಿದ್ರಲ್ಲಿ ನಾವು ತೋರ್ಸ್ಕೋಬೇಕು. ಯಾಕಂದ್ರೆ ಈಗೆಲ್ಲ ಫೋನಾಗ ನೋಡ್ತಿರ್ತೀವಲ್ಲ, ಎರಡು ವರ್ಷದೊಳಗೆ ಆನಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಬಂದು ತೋರಿಸಿ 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 ಅಂತಿರ್ತಾರೆ. ಒಂದು ಸ್ವಲ್ಪ ತೋರ್ಸೋದು ಒಳ್ಳೇದಲ್ಲ. ಏನಪ್ಪ, ಏನೋ ಯಾರ ಬಗ್ಗೆ ಯೋಚನೆ ಮಾಡ್ಕೊಂಡು ಕುಂತಿ, ಏನೋ ಯಾರನ್ನ ತೋರಿಸ್ಬೇಕು ಮಾಡ್ಬೇಕು ಅಂತಿದೆ. ಇನ್ನು ನನ್ನ ಹುಡುಗಿ ಹುಡ್ಕೋ ಚಿಂತೆ ಬಿಟ್ಟಿಲ್ಲ, ನನ್ನ ನೆಂಟರು ಹೊಟ್ಟೆಯಾಕೆ ಬಂದೊಳಕನಪ್ಪ. ಏ ನಾನು ಯಾವ ಹೆಣ್ಣು ನೋಡ್ನಪ್ಪ ನಿನಗೆ, ಯಾವ ಹೆಣ್ಮಗಿನ ಮಾಡ್ಕಂತಿ ಅಂತ ನೋಡಮ್ಮ. ಇರೋ ಹೆಣ್ಮಗಿನ ಏ ಟಿಯಕ್ಕೆ ಸಾಕ. ಹ್ಞೂ, ಒಂದ್ಕಿತ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಂಬರೋರ್ಲಲ್ಲ ಜಯಂತ. ಹಾಂ, ಇಲ್ಲಿ ಏ ಸ್ಟೇಷನ್ದಾಗ ಇಲ್ಲಾಂದ್ರೆ ಬಳ್ಳಾರಿ ಅಕ್ಕ ಎಲ್ಲಾರು ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಂಬ, ಏನಾಗೈತಿ ಏನು ಬಿಟ್ಟೈತಿ ಎಲ್ಲ ಗೊತ್ತಾಗ್ತಾವೆ. ಹ್ಞೂ, ಈಗ ಹುಡುಗರಾಗಿಲ್ಲಲ್ಲ ಇನ್ನು. ಈಗ ಒಂದು ವರ್ಷನಾಗ ಈಗ ಆಯ ಮಂಗಿ ಶಾಂತಿ ಮಂಗಿ ನೋಡು ನಿಂತು ನಿಂತಿದ್ದ ಆಗ್ಬಿಡ್ತು. ಒಂದು ವರ್ಷ ಆಯ್ತಪ್ಪ. ಹ್ಞೂ, ಇಬ್ರು ಒಟ್ಟಿಗೆ ಆದದ್ದು. ಹ್ಞೂ, ನಿಂದಾದ ಒಂದು ವಾರಕ್ಕೆ ಅವ್ರದ್ದಾಗಿದ್ದು ಎರಡು ವರ್ಷ ಹತ್ರ ಆಯ್ತು, ಇನ್ನೂ ಆಗಿಲ್ಲಲ್ಲ. ಫೋನ್ ಆಗಿಲ್ಲ ನೋಡ್ತೀವಲ್ಲ, ಆಗಿಲ್ಲ ಅಂದ್ರೆ ಬಂದು ತೋರ್ಸ್ರಿ ಅಂತೇಳಿ ಒಂದ್ಕಿತ ತೋರ್ಸ್ಕಲ್ಲ ಮಗ. ಓ ಈಟೆ ಅಲ್ಲಪ್ಪ, ನೆನೆ ಆದ್ರೂ ಜಯಲಕ್ಷ್ಮಿನೂ ಅದ ಅನ್ನಕತ್ತಿದ್ಲು. ಹ್ಞೂ, ಇನ್ನೂ ಎರಡು ವರ್ಷ ಆದ್ರೂ ನಮ್ಮ ಹುಡುಗರಾಗಿಲ್ಲ, ಮಾವನ್ ಕೇಳು ಹೋಗಿ ತೋರ್ಸ್ ಬರುವಂತೆ. ಮಾವನ ಅತ್ತೆನೂ ಏನಕತ್ತಿದ್ಲು, ಕರಿತೀನಿ ಅವಳಿಗೆ ಕೇಳುವಂತೆ ಬೇಕಾರೆ. ಏ ಜೈ ಜೈ ಜಯಲಕ್ಷ್ಮಿ ಬಾರಿಲಿ ಒಂಚೂರು ಹೊರಕ, ಒಳಪ್ಪ ಇಲ್ಲಿ ಒಳಕ ಹೊರಕಲ್ಲ.
ಅಯ್ಯೋ ಏನ್ರಿ ಒಂಚೂರು ಬಾಂಡೆ ಸಾಮಾನು ತಿಕ್ಕಕ್ಕೂ ಬಿಡಕ್ಕಿಲ್ಲಲ್ಲ. ಹ್ಞೂ, ಬಾಂಡೆ ಸಾಮಾನು ತಿಕ್ತಾ ಇದ್ನಪ್ಪ, ಮಧ್ಯಾಹ್ನ ಎರಡುವರೆ ಒಂದು ಗಂಟೆ ಆಯ್ತು. ಮಾವರು ಊಟ ಕೊಡ್ಬೇಕಲ್ಲ, ಅದಕ್ಕೆ ಬಾಂಡೆ ಸಾಮಾನು ತಿಕ್ತಾ ಇದ್ದೆ. ಏನು ಕೂಗ್ದಲ್ಲ?
ಅಯ್ಯೋ, ನೀನು ಹೇಳ್ತಿದ್ದಲ್ಲ ರಾತ್ರಿ ತಾನೇ, ಹ್ಞೂ ರೀ ಹೋಗಿ ಬರುವಂತೆ ಹಾಸ್ಪಿಟ್ಲ್ಗೆ ಅಂತೇಳಿ. ಅಪ್ಪ ಅವನು ಅದನ್ನೇ ಅನ್ನಕತ್ತಾರ, ಹೋಗಿ ಒಂದ್ಕಿತ ತೋರ್ಸ್ ಬರ್ರಿ ಅನ್ನಕತ್ತಾರ. ಇವತ್ತು ಹೋಗುವಂತೆ ರೆಡಿ ಆಗು.
ಹೌದೇನಾ ಮಾವರಂಗಂದ್ರೆ? ಹ್ಞೂ ಮಾವರ, ನಾನು ನಿಮ್ಮ ಹತ್ರ ಅದನ್ನ ಕೇಳುಮ ಅನ್ಕೊಂಡು ನೀವೆಲ್ಲಿ ಬೇಜಾರಾಯ್ತಿರೋ. ಈಗ ನಮ್ಮ ಶಾಂತಿ ಹಾಕೊಂಡು ಅವ್ರು ಅತ್ತೆ ಮಾವ ಒಪ್ಪಿದ್ದಿಲ್ಲಲ್ಲ, ನೀವೆಲ್ಲ ಒಪ್ಕೊಂತಿರೋ ಇಲ್ಲೋ ಅಂದ್ಬಿಟ್ಟು ನನ್ಗೆ ಅದ ಬ್ಯಾಗಲ್ಲಿ ದಿಗ್ಲುಟ್ಬಿಟ್ಟಿತ್ತು. ಇವಾಗ ಒಂಚೂರು ಸಮಾಧಾನ ಆಯ್ತು ನೋಡ್ರಿ. ನೀವಾಗ ನೀವು ಹೇಳಕತ್ತೀರಿ ಅಂದಮೇಲೆ ಒಂಚೂರು ಸಮಾಧಾನ ಆಯ್ತು ಕಣ್ಮವ ಅತ್ತೆ.
ಅಲ್ಲ ಕಣವ, ನಾವಾಗ ನೋಡ ನಾವೇ ನೋಡಿ ಮದುವೆ ಮಾಡಿ ಹಿಂಗ ಮಾಡಿಲ್ಲ ಬಿಟ್ಟಿಲ್ಲ ಅಂದ್ರೆ ಹೆಂಗಾಗುತ್ತಾ? ಹೋಗಿ ಒಂದ್ಕಿತ ತೋರ್ಸ್ಕೊಂಬರ್ರಿ. ಹ್ಞೂ, ಏನು ಎತ್ತ ಅಂತ ಹೇಳ್ತಾರೆ. ಯಾಕಂದ್ರೆ ಇರೋ ಸಮಸ್ಯೆ ಇತ್ತಂದ್ರೆ ಎಲ್ಲನೂ ಕ್ಲಿಯರ್ ಮಾಡ್ಕೊಬಿಡ್ಬೋದು. ಹ್ಞೂ, ಏನೇನು ಇರ್ತಾವ ಏನೇನು ಬಿಡ್ತಾವ ಎಲ್ಲ ತೋರಿಸ್ಕೊಳ್ರಿ.
ಹ್ಞೂ ಸರಿ ಮಾವರ, ಬಾಂಡೆ ಸಾಮಾನ ತಿಕ್ಬಿಟ್ಟು ನಿಮ್ಗೆ ಊಟ ಇಟ್ಕೊಟ್ಬಿಟ್ಟು ಆಮ್ಯಾಗ ಹೋಗ್ತೀನಿ. ಹ್ಞೂ, ನಾನು ಜಯಂತರು ಹೋಗಿ ಬರ್ತೀವಿ ತಗೊಳ್ರಿ. ನೀವು ಬರ್ತೀರೇನ್ರಿ ಮಾವರ?
ಈ ಕಿತ ಹೋಗಿ ತೋರ್ಸ್ ಬರ್ರಿ ಏನು ಎತ್ತ ಅಂತೇಳಿ. ಹ್ಞೂ, ಮುಂದಿನ ಕಿತ ಏನಾರು ಹಿಂಗೆ ಮಾಡ್ಬೇಕು ಬಿಡ್ಬೇಕು ಏನು ಹೇಳ್ತಾರ ಬಿಡ್ತಾರ ನೋಡಿ ಬೇಕಾರೆ ನಾನು ಮುಂದಕ್ಕೆ ಬರ್ತೀನಿ. ನಾನು ನಿಮ್ಮ ಮತ್ತೆ ಯಾರು ಬರ್ತಾರ ಹೋಗಿ ತೋರ್ಸ್ಕೊಬರೋರವ ನೀವಿಬ್ರು. ಹ್ಞೂ, ಈಗೇನು ಬಾಂಡೆ ಸಾಮಾನು ತೊಳಿಬೇಡ, ನಿಮ್ಮ ಮತ್ತೆ ತೊಳ್ಕೊಂತಳ, ಊಟನ ಹಾಕೊಂಡು ಮಾಡ್ತೀವಿ, ಹೋಗಿ ತೋರ್ಸ್ ಬರೋರಿ.
ಏ ಇಲ್ಲ ಮಾವರ, ಬಾಂಡೆ ಸಾಮಾನು ತಿಕ್ಕಿ ತೊಳೆದು ನಿಮ್ಗೆ ಊಟ ಇಟ್ಕೊಟ್ಟ ಹೋಗ್ತೀನಿ ಸುಮ್ಕಿರಿ. ಹ್ಞೂ, ನಮ್ಗೇನು ಚಿಂತೆ ಇಲ್ಲ, ಊಟ ಇಟ್ಕೊಟ್ಟು ಹೋಗ್ತೀನಿ. ಹಾಂ ಇರ್ರಿ, ಪಾತ್ರೆ ತೊಳ್ಕೊಂಬಂದ್ಬಿಡ್ತೀನಿ, ಎರಡೇ ಎರಡವೇ ಬಂದೇ ಇರ್ರಿ.
ನೋಡ್ದೇನಪ್ಪ, ಏನೋ ನೆಂಟ್ರು ಏಟ್ ಬದಲಾಗ್ಬಿಟ್ಟೋಳೆ, ನನಗಂತೂ ಭಾಳ ಖುಷಿ ಆಯಿತು. ನಿಮ್ಮನ್ನ ಹೆಂಗೆ ನೋಡ್ಕೊಂತಾಳೋ ಅನ್ನೋದೇ ಸಮಸ್ಯೆ ಇತ್ತು, ನಿಮ್ಮಿಬ್ರು ಚೆನ್ನಾಗಿ ನೋಡ್ಕೊಂತಾಳೆ ಅಂತ ಆಯ್ತಲ್ಲ, ನನ್ಗೆ ಇವಾಗ ಸಮಾಧಾನ ಆಯಿತು ನೋಡಪ್ಪ. ಹೌದು ಕಣಪ್ಪ, ಯಪ್ಪ ಕಣಪ್ಪ ಬದಲಾಗವಳೆ ಹಿಂಗೆ ಇದ್ಬಿಟ್ಟು ಸಾಕು ನನ್ನ ಸೊಸೆರಾಣಿ. ಹ್ಞೂ, ಯಾವತ್ತೂ ಬದಲಾಗ್ದಂಗೆ ಹಿಂಗೆ ಹೆಂಗೆ ಚೆನ್ನಾಗವಳೆ ಹಂಗೆ ಇದ್ಬಿಟ್ಟು ಸಾಕು, ಒಂದು ಸ್ವಲ್ಪ ನೆಮ್ಮದಿ ತಗೊಂಡಂಗೆ ಆಗ್ಬಿಡುತ್ತೆ ನಮ್ಗಾದ್ರೂ. ಹಂಗೆ ಇರ್ಲಿಕ್ಕಪ್ಪ ನನ್ನ ಸೊಸೆ. ಅಲ್ಲ ಕಣಪ್ಪ, ಇವತ್ತು ಮೆಣಸಿನ್ಕಾಯಿ ಕೂಲಿಯವ್ರು ಬರ್ತಾರೆ ಅಂದಿದ್ರು, ಅದು ಅಲ್ಲಿಲ್ಲ ಏನೂ ಇಲ್ಲ. ಯಾವುದ್ರ ಬಗ್ಗೆ ಚಿಂತೆ ಮಾಡ್ಬಿಡ್ಕಲ್ಲ ಮಗ, ನಾನು ನೋಡ್ಕೊಂತೀನಿ. ಮೆಣಸಿನ್ಕಾಯಿ ತಾನೇ ಬಂದರೆ ನಾನು ನೋಡ್ತೀನಿ. ಸರಿ ಹೋಗಿ, ಹ್ಞೂ ಹೋಗಿ ಬರೋರು ಹಾಸ್ಪಿಟ್ಲಕ್ಕೆ.
ಹಟ್ಟಿ ಯಾಕೆ ಹೋದ್ರೆ ಅಮ್ಮ ಬಾಡಿಗೆ ಕೇಳ್ತಾಳ, ಅದಕ್ಕೆ ಇಲ್ಲೇ ಕುಂತು ಕುಂತು ನಂಗೂ ಸಾಕಾಗೋಯ್ತು. ನನ್ಗಣ್ಣು ಈಡ್ ದೊಡ್ಡ ಅಂಗಡಿ ಇಟ್ಟವನೆ, ಹಾಂ ಒಂದು ಬಾಡಿಗೆ ಕಟ್ಟಕ್ಕೆ ನಲ್ಲಾಡ್ತಾನೆ, ಸಾಮಾನು ಮಾರೋಲ್ಲ ಸರಿಯಾಗಿ, ಎಲ್ಲ ಹಳೇ ಸ್ಟಾಕ್ ಆಗಿ ಮಾಡ್ದವ. ಇನ್ನೇನು ಅಂಗಡಿ ಮುಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಬರುತ್ತೋ ಏನೋ.
ನೋಡೇ ಪಲ್ಲವಿ, ಕೊನೆಯ ಆಸೆ ಹ್ಞೂ ಬಸ್ರಿ ಬಾವುಕೆ ಒಂಬತ್ತು ತಿಂಗಳು ತುಂಬ ಐತಿ, ನಮ್ಮ ಅವ್ವನ್ ನೋಡ್ಬೇಕಂದಲ್ಲ, ಅದಕ್ಕೆ ಕರ್ಕೊಂಬಂದಿನಿ. ನಿಮ್ಮ ಅವ್ವನ್ ನೋಡ್ಕೊಂಡು ಪಟ್ಟ ನಡೀತಿರ್ಬೇಕು ಅಷ್ಟೇ.
ಯಾಕೆ ಬಂದಿದ್ದಿ ಯಾಕೆ ಬಂದಿದ್ದಿ ಅಂಗಡಿ ತಕ? ಅಪ್ಪವ ಸತ್ರು ಅಂತ ಹೋದಲ್ಲ, ಎದಕ್ಕೆ ಬಂದಿದ್ದಿ? ಎದಕ್ಕೆ ಬಾ ಅಂದಿದ್ದಿ? ಎದಕ್ಕೆ ಬಾ ಅಂದ ಬಾ ಅಂದವ್ರು ಯಾರು ನಿನ್ನ? ಎದಕ್ಕೆ ಬಂದಿದ್ದಿಲ್ಲ? ಏ ಮಿಂಟ್ರು ಕೊಡ್ತಾಳ, ಎದಕ್ಕೆ ಬಂದಿದ್ದಿ? ಹಾ ಸತ್ತವರ ಬದುಕೋರ ಅಂತ ನೋಡಕ್ ಬಂದಿ ಏನ?
ಅಲ್ರಿ ಅತ್ತಿಯವರ, ಸತ್ತಿದ್ರೆ ಯಾರು ಬರ್ತಾರೆ? ನಾನು ಬದುಕಿರಿ ಅಂತ ಗೊತ್ತಿದ್ದ ಬಂದಿರೋದ್ರಿ. ಹಾಂ, ಸತ್ತಿರಿ ಅಂತ ಬಂದು ಗೊತ್ತಾಗಿದ್ರ ಎಣೆಗ ಹೂ ನರ ಎಲ್ಲ ತರ್ತಿದ್ವಿ ರೀ. ಹಾಂ, ನಮ್ಗೆ ಅಷ್ಟು ಗತಿ ಕೆಟ್ಟವ್ರು ಅಂತ ಅನ್ಕೋಬೇಡ್ರಿ. ನಾವು ಪೇಪರ್ ಐದು ಸ್ವಂತ ಮನೆ ಕಟ್ಸಿವ್ರಿ.
ಅಲ್ಲ, ಈತ ಪೇಪರ್ ಹಾಕೋಗಿ ಬ್ಯಾಟ್ಲ ಸೀಸ ಮಾರಿ ಸ್ವಂತ ಮನೆ ಕಟ್ಸೋನೆ, ಇದೇ ನಿಂಗೆ ಹೇಳಕತ್ತಾನ? ದಿಟವು ಸುಳ್ಳಪ್ಪ, ಇವನ್ ಕಟ್ಸಿದಾರೆ ನಿಜ ಅಲ್ವೇ? ಯಾವನ್ಗೆ ಕಿವಿಯ ಯಾವಾಗ ಕಿವಿಯಾಗ ಹೂವು ಮುಡಿಸ್ತಿ? ಆ ಪೇಪರ್ ಹಾಕೋಗಿ ನೀನು ನಿನ್ನ ಇಬ್ರು ಸೇರ್ಕೊಂಡು ಸ್ವಂತ ಮನೆ ಕಟ್ಸಿರೋದು. ನಾನು ಅದನ್ನ ನಂಬಕು. ಹಾಂ, ಅದು ಕನ್ಸ ಬಿಡು, ಅದಂತ ಈ ಜೀವನದಲ್ಲಿ ಆಗಕ್ಕಿಲ್ಲ ನಿಮ್ಮ ಕೈಯಾಗ. ಯಾವ ಮನೆ ಕಟ್ಸಿ ಯಾವ ಉದ್ದಾರ ಐತಿ ಕಾಣೆ. ಮನೆ ಕಟ್ಸುವಂತ ಮೊಸುಡಿಗಳ ನಿಮ್ಮವು ಬರೀ ಇವಳು ಇವಳನ್ ಕಟ್ಕೊಂಡು ಅಂದ್ರೆ ಬರೀ ತಿನ್ಸಿ ಉಣ್ಸಿ ತೇಗ್ಸೆ ಮಾಡ್ತಾಳೆ.
ಅಲ್ರಿ ಅತ್ತಿಯವರ, ನಾನು ಏನು ಅನ್ಕೊಂಡಿರಿ? ನಿನ್ನ ಮಗಳು ಇದೇ ಹಳೆ ಒರಕ್ಲು ಪುರುಕ್ಲು ಸೀರೆ ಹಳೆ ಸೀರೆನ ಉಟ್ಕೊಂಬಂದಾಗ್ಲೇ ಗೊತ್ತಾಗಕ್ಕಿಲ್ಲ ಏನ ನಿನ್ನ ಮಗಳನ್ನ ಹೆಂಗ ದಬೋಸ್ತಲ್ಲಿ ಇಟ್ಕೊಂಡಿವ್ನಿ ಅಂತೇಳಿ. ನಿನ್ನ ಮಗಳು ನೋಡ್ರಿ, ಒಂಬತ್ತು ತಿಂಗಳು ತುಂಬ ಐತೆ, ಅದಕ್ಕೆ ಹೊಟ್ಟೆ ಹಿಂಗೆ ಮಾಡ್ಕೊಂಡ್ ಬಂದವಳೆ. ಹಾಂ, ಹೆಂಗ ನಾವು ನಿನ್ನ ಮಗಳನ್ನ ಪೊಳಗಿಸಿ ಸ್ವಂತ ಮನೆ ಕಟ್ತೀವಿ. ಎರಡು ಅಪ್ಟಿಯರ್ ಮನೆ. ಹಾಂ, ಎರಡು ಮನೆಯಿಂದ ಹದಿನಾಲ್ಕು ಸಾವಿರ ಬಾಡಿಗೆ ಬರ್ತಾವ ನಮ್ಗೆ. ನಾವು ಗುಡಿಸ್ಲಾಗಿದ್ದೀವಿ ತಿಳ್ಕ ಅದನ್ನ.
ಯವ್ವ ಯವ್ವ ಯವ್ವ, ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣೆ ಯವ್ವ. ಒಂಬತ್ತು ತಿಂಗಳು ಬಸ್ರಿ ಆದ್ರೂ ಬಿಡಕ್ಕಿಲ್ಲ ಕಣೆ, ಪೇಪರ್ ಐಸ ಕೆಳಕ ಹೋಯ್ತಾನೆ ಕಣೆ ಯವ್ವೋ. ನನ್ ಪ್ಯಾಡ ಯಾರ ಹತ್ರನೂ ಹೇಳಕೈತಿಲ್ಲ, ಬಿಡಕೈತಿಲ್ಲ, ನಂಗೆ ಸಂಕಟ ಐತೈತೆ ಕಣೆ ಯವ್ವೋ. ನನ್ಗೆ ಪರಿಸ್ಥಿತಿ ಬ್ಯಾಡೋ.
ಎದಕ್ಕ ಎದಕ್ಕ ಈಗ ನಮ್ಮ ಅಂಗಡಿ ಬಾಗ್ಲ ಹತ್ರ ಬಂದಾಳ? ಹಾ, ಹೊಟ್ಟೆನ ಹಿಂಗೆ ಉಬ್ರಿಸ್ಕೊಂಡ್ ಬಂದಾಳ. ಏನು ಬಸ್ರಿ ಏನ? ಯಾವನ್ಗ ಎತ್ತಿ ಪೇಪರ್ ಯಾವನ್ಗ ಬಿಕ್ಸೆ ಬೇಡ ಅಂತಕ ಹಾ ಮಕ್ಕಂಡು ಅವನ್ಗ ಉಡಿಸ್ಕೊಂಡು ಬಂದವಳ ಏನ ಈಕಿ ನಮ್ಮ ಅಂಗಡಿ ಬಾಗ್ಲ ತಕ ಎದಕ್ ಬಂದವಳ? ಫಸ್ಟ್ ವಾರ ಕಟ್ಟು ಈ ಬೋಸ್ ಹುಡಿರು ಇಬ್ರು ಹೆಣ್ಮಕ್ಳು. ಆಕಿ ನೋಡಿದ್ರ ಜಯಮ್ಮನ್ ಮಗಳು ಮಗನ್ ಮದ್ವೆ ಆದ್ಲು, ಈಕಿ ನೋಡಿದ್ರ ಪೇಪರ್ ಏನ್ ಮದ್ವೆ ಆದ್ಲು. ನನ್ನ ಜೀವನನೇ ಕೊಡ್ಸ್ಬಿಟ್ರು ಹೋಗನು.
ನಾನು ಅದನ್ನ ಕೇಳಕತ್ತಾನೆ ಕಣೆ, ಎದಕ್ಕೆ ಬಂದಿದ್ದಿ ಹೋಗು ಅಂತೇಳಿ. ಹ್ಞೂ, ಪೇಪರ್ ಏನೋ ಜೊತೆ ಕರ್ಕೊಂಬಂದವಳೆ. ಅವ್ನು ಬಂದಿರೋದು ನೋಡ, ಮಕ ನೋಡ, ಆ ಮುಸುಡಿಯ. ಹಾಂ, ಇವನ್ ಗಂಡ ಅಂತ, ಇವನ್ ಗಂಡ, ಈಕಿ ಗಂಡ. ಹಾಂ, ಮಕ ನೋಡು, ಉಣಕ್ ತಿನ್ನಕ್ಕೆ ಇಟ್ಟಿಲ್ದರ ಗತಿ ಇಲ್ದರ ಅವನ ಅಂತವನ್ನ ಮದುವೆ ಆಗಿ ಇವಳು ಏನು ಬಾಳ್ವೆ ಮಾಡ್ತಾಳೆ, ಏನು ಚೆನ್ನಾಗಿರ್ತಾಳ ಅವನ ಜೊತೆಕ.
ಅಮ್ಮ, ನಾನುವೇ ಅವನುವೇ ಸಂಪಾದನೆ ಮಾಡಿ ಕಣಮ್ಮ, ಎರಡು ಅಪ್ಪಿಯರ್ ಮನೆ ಕಟ್ಸಿವಿ, ನೀನೇನ್ ಕಟ್ಸಿ? ಹಾ, ಬೀದಿ ಬೀದಿ ಸುತ್ಕೊಂಡು ಅವ್ರಿವ್ರ ಹತ್ರ ಸಾಲ ಮಾಡ್ಕೊಂಡು ಊರಾಗೆಲ್ಲ ತಿನ್ಕೊಂಡು ಇರು. ಬಸ್ರಿ ಹೆಂಗ್ಸಲ ನನ್ನ ಗಂಡ ಹೇಳ್ದ ಅನ್ಬಿಟ್ಟು ಬಂದಿ ನೀವು. ಏನೋ ಕಷ್ಟ ಸುಖ ಬೆಳೆಸಕತ್ತಾನ, ನೋಡ್ಸಕ ನೋಡ್ಕೊಳಕತ್ತಾನ. ನೀನ್ ಅವನ ಬಗ್ಗೆ ಮಾತಾಡಿ ಅಂದ್ರ ಅವ್ನು ನಮ್ಮನೆ ಕರ್ಕೊಂಡು ಹೋದ ಮೇಲೆ ಸರಿಯಾಗಿ ರೂಪ್ತಾನ. ಅವ್ನು ಆ ಗುಡಿಸ್ಲಾಗ ಇತ್ಕೊಂಡೆ ಜೀವನ ಮಾಡಕತ್ತಾವಿ. ಇರು ಬಸ್ರಿ ಹೆಂಗ್ಸಲ ಇರು, ಅಪ್ಪ ಅಮ್ಮ ನೋಡ್ಕೊಳಕ್ ಆಸೆ ಏನೋ ಅದಕ್ಕೆ ಕರ್ಕೊಂಡ್ ಬಂದಾನ. ಹಾ, ಇರು ಆಸೆ ಇರುತ್ತೆ ಅವಳಿಗೂ ಅಂತೇಳಿ ನೀನ್ ಈ ತರ ಹಿಂಗ್ ಮಾತಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಕಣಮ್ಮ. ಆ ಅಪ್ಪನ ಹಿಂಗ್ ಮಾತಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ಯಾರು ಕಿವಿಯಾಕ ದಾಸವಾಳ ಹೂವು ಮುಡಿಸ್ತಿ ಅಂದ್ರೆ ಚೆನ್ನಾಗಿ ಮುಡಿಸ್ತಿ. ಹಾಂ, ನೀನು ಸಂಪಾದನೆ ಮಾಡಿ ನೀನು ಅದುವೇ. ಹಾಂ, ಎರಡು ಅಪ್ಟಿಯರ್ ಮನೆ ಕಟ್ಟುದು ನಿನ್ನ ಮುಸುಡಿಗೆ ಅಷ್ಟು ಹಾಕ ಹೋಗು. ಹ್ಞೂ, ನಿನ್ನ ಬಾಣ್ತನಕ ನಿನ್ನ ಗಂಡ ದುಡ್ಡು ತಂದು ಹಾಕ್ತಾನ ನೋಡು. ಹಾಂ, ನಿನ್ನೆ ಪೇಪರ್ ಯಾಕೆ ಕೊಡ್ತಾನೆ ಅಂತಿ, ಪೇಪರು ಬ್ಯಾಟ್ಲು ಸೀಸಾ ಅನ್ಕೊಂಡು ಮಾರ್ಕೊಂಡು ಏಕ ಮಾರ್ಕೊಂಡು ಗುಜ್ರಿಗೆ ಹಾಕೊಂಡು ನಿನ್ನ ಉದ್ಧಾರ ಆಗೋದಿದ್ರಾಗೆ ಐತಿ.
ಏನ್ರಿ ಅತ್ತಿಯವರ, ಏನ ಮಾತಾಡಕತ್ತಿರೋದು? ನೀವಾದ್ರೆ ಹೇಳ್ರಿ, ನಿಮ್ಮ ಊರಾಗ ಒಂದ್ ರೂಪಾಯಿ ಸಂಪಾದನೆ ಮಾಡಿಲ್ಲ ಅಂತ. ಹಾ, ಸ ಬಾಡಿಗೆ ಕೊಡ್ಬೇಕಾಗುತ್ತೆ ಅಂದ್ಬಿಟ್ಟು ಬೀದ್ ಬೀದಿ ಎಲ್ಲ ಕತ್ತಿರಂತೆ. ಏಕ ಊರಾಗೆಲ್ಲ ಅನ್ಲಿಲ್ಲ ಏನ? ಏನೋ ಬಿಡ್ರಿ ಅತ್ತಾಗ ಅಂದ್ಬಿಟ್ಟು ಮಾತಾಡಬಾರ್ದು ಅಂತ ಸುಮ್ಮನಿದ್ರೆ ನನ್ನ ಬಗ್ಗೆನೇ ಮಾತಾಡ್ತೀರೇನ? ಫಸ್ಟು ನಿಮ್ಮ ಮನೆ ನೀವು ಫಸ್ಟು ಈ ಅಂಗಡಿನ ಸುಧಾ ನಾನೇ ಕೊಂಡ್ಕೊಳ್ಳೋ ಮಟ್ಟಕ್ಕೆ ಬರ್ತೀನಿ ನೋಡ್ರಿ. ಹಾ, ಈ ಅಂಗಡಿ ಕೊಂಡ್ಕೊಂಡು ಇದೇ ಊರಾಗ ಸಂಪಾದನೆ ಮಾಡಿ ನಾನು ತೋರ್ಸಿಲ್ಲ ಅಂದ್ರೆ ನನ್ನ ಹೆಸರು ದ್ಯಾಮೇಶನೇ ಇಲ್ಲ.
ಬಾರೇ ಮೆಂಟ್ರು ಕೊಡ್ತಾಳೆ. ಹಾಂ, ನೀನು ನೋಡ್ಬೇಕು ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಅಂದದ್ಕ ಕರ್ಕೊಂಬಂದಿನಿ ಬಾ. ಯಾವ ಅಪ್ಪ ಅವನು ಇಲ್ಲ, ಯಾರೂ ಇಲ್ಲ, ತಿಕಾ ಮುಚ್ಕೊಂಡು ಬರ್ತಿರ್ಬೇಕು. ಅಂಗಡಿ ಹತ್ರ ಕರ್ಕೊಂಬಂದಾಳೆ. ಹಾಂ, ಇವ್ರ ಬಂಡವಾಳ ಏನಂತ ಊರಾಗೆ ಮಂದಿ ಎಲ್ಲ ಮಾತಾಡಿ ಹೇಳಿಲ್ಲೇನ? ಬಾ.
ಹೌದು ಕಣ, ನಮ್ಮ ಅಂಗಡಿ ಮಾರ್ಬಿಡ್ತೀವಿ. ಹಾಂ, ಇರೋದೊಂದು ಅಂಗಡಿನ ಮಾರ್ಬಿಟ್ಟು ನೀನು ಬೀದಿಯಾಗ ಬರ್ಬೇನ? ಯಾವುದೇ ಕಾರಣಕ್ಕೂ ಮಾರಕ್ಕಿಲ್ಲ. ನೋಡ್ತೀರಿ, ಇದೇ ಅಂಗಡಿ ಆಗ ನಾವು ಉದ್ಧಾರ ಆಗಿ ತೋರಿಸ್ತೀವಿ. ಹ್ಞೂ, ನನ್ನ ಇದಕ್ಕೆ ಬರ್ಬೇಡ ನೀನು, ಹೋಗಲೇ ಕಂಡೀನಿ.
ಯಮ್ಮ, ನೀನು ನಾ ತಾಯಿಯಾಗಿ ಆ ತಾಯಿ ಇರು ನನ್ನ ಮಕ್ಕಳು ಅಂದ್ಬಿಟ್ಟು ಇಷ್ಟಪಟ್ಟಾಳೆ ಅನ್ಕೊಂಬಂದ್ರೆ ನೀನು ಈ ಥರ ಮಾತಾಡ್ತೀಯ? ನಾನು ಯಾವುದೇ ಕಾರಣಕ್ಕೂ ಸತ್ರು ಬರಕಿಲ್ಲ ನಿಮ್ಮ ಮನೆ ತಕ. ನಾನು ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ.
ನೀ ಸತ್ರಲ್ಲ, ಸತ್ತ ಮ್ಯಾಗು ನೀನು ಹಣ ಮಟ್ಟಿ ಬಾಗ್ಲಕ್ಕೆ ಬರಕೂಡ್ದು. ಹೋಗ್ತೀರಿ ನಿನ್ನ ಗಂಡ ಜೊತೆಕ. ಹಾಂ, ಯಾವಂಗ ಕದ್ದು ಬಸ್ರಾಗ್ಬಿಟ್ಟು ಬಂದವಳ ಇಲ್ಲಿ. ಹಾಂ, ಮಿಂಡ್ರು ಕೊಡ್ತಾಳೆ, ಹೋಗು. ಅವ್ನ ಪಕ್ಕದಲ್ಲಿ ಅವನಲ್ಲ, ಬಗ್ಲಾಗ ಅವನಲ್ಲ, ಹೋಗು.
ನಡೀರಿ, ನಿಂಗೆ ಅವಮಾನ ಆದ ಕಡೆ ನಾನು ಒಂದು ಕ್ಷಣ ಇರಲ್ಲ. ನಡೀರಿ ನಡೀರಿ, ನೀವು ಕೋಪ ಮಾಡ್ಕೊಂಡು ನಂಗೆ ಹೊಡಿಬೇಡ್ರಿ, ಹೊಟ್ಟೆಲ್ ಮಗು ಐತ್ರಿ.
ನಾನು ಒಟ್ಟಕ ಅನ್ನನೇ ತಿನ್ನೋದು, ಸಗಣಿ ತಿನ್ನಕ್ಕಿಲ್ಲ. ಹ್ಞೂ, ನಿನ್ನ ಹೊಟ್ಟೆಯಾಗ ಮಗು ಐತಿ ಅನ್ನೋದು ನನಗೂ ಗೊತ್ತೈತಿ, ಅದು ನನ್ನ ಮಗುನೂ ಐತಿ, ನೀನೊಬ್ಬಾಕಿದೆ ಅಲ್ಲ. ಹಾಂ, ಬಾಯಿ ಮುಚ್ಕೊಂಡು ಬರೋದ್ ಕಲ್ತ್ಕ. ಏನು ಎಲ್ಲರೆದ್ರಿಗೂ ಹೊಡೆದು ಸಾಯಿಸ್ಬಿಡ್ತಾನೇನೋ ಅನ್ನೋ ಥರ ಮಾತಾಡಬೇಡ, ಮುಚ್ಕೊಂಡು ಬರೋದ್ ಕಲ್ತ್ಕ. ಫಸ್ಟು ಪೆನಲ್ಲ ಕೊರ್ಸು, ಅವ್ರು ಬಂದು ಹೋಗಿದ್ದ ಜಾಗನೆಲ್ಲ ನಾನು ಪೇಪರ್ ಅವನ ಜೊತೆ ಹೋಗ್ಬಿಟ್ಟು ನಾನು ಎರಡು ಅಪ್ಟಿಯರ್ ಮನೆ ತಗೊಂಡು ಮೂರು ಅಪ್ಟಿಯರ್ ಮನೆ ತಗೊಂಡಿನಿ ಅನ್ಕೊಂಡು ಬಸ್ರಿ ಕದ್ದು ಬೋಸ್ರಾಗಿ ಅವ್ನ ಜೊತೆ. ಹಾಂ, ಅವನ ಜೊತೆಗೆ ಬಂದವಳು ಬಾ. ಏ ಮಂಜಮ್ಮ ಮಂಜಮ್ಮ, ಎಲ್ಲೋದಮಿ ಅಟ್ಟಿಯಾಗಿದ್ದೀಯಮ್ಮಿ?
ಯಾಕ ಹೆಂಗೆ ಕೂತ್ಕೊಂಡ್ ಬತ್ತಿದ್ದಿ? ಏನಾಯ್ತು? ಹಾಂ, ನನ್ನ ಮಗಳು ಅಳಿಯ ಏನು ಮಾಡ್ತಾವ್ರ ಬಿಡ್ತಾವ್ರ? ನನಗಂತೂ ಅಂಜಲಿದೆ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟೈತೆ. ಆ ಕಾವ್ಯಂದು ಮತ್ತು ನನ್ನ ಸುಂದರ ಹೆಂಗವ ನನ್ನ ನಳಿಮಯ್ಯ. ಹಾಂ, ಒಂದ್ಸಲ ನೋಡ್ಕೊಬ್ರ ಕರ್ಕೋದಯ್ಯ. ಮೂರು ತಿಂಗಳಾಯ್ತಲ್ಲ ಅವರು ಮದುವೆ ಆಗಿ, ಮೂರ್ನಾಲ್ಕು ತಿಂಗಳೇ ಆಯಿತು. ಹೋಗೋನ್ಕಿತ ನೋಡ್ಕೊಬ್ರಮ್ಮ ಅಂದ್ರೆ ಆಲೇ ಇಲ್ವಲ್ಲಯ್ಯ.
ಯಾತಿ ಬೇಚಾರನೇ ಹೇಳಮ್ಮ ಅಂತ ಬಂದಿ ನೋಡ. ಹ್ಞೂ, ನಿನ್ನ ಅಳಿಮಯ್ಯ ಊರಾಗ ಗೌಡ ಆಗವನಂತಮ್ಮ, ಊರ್ ಮಂದಿ ಎಲ್ಲ ಅದೇ ಮಾತಾಡಕತ್ತಿದ್ರು. ಹ್ಞೂ, ಊರ್ ಗೌಡ ಆಗ್ಬಿಟ್ಟವನಂತೆ, ಅವ್ನು ಹಂಗೂ ಅನ್ನಂತೆ. ಹ್ಞೂ, ಮನೆಯೆಲ್ಲ ಕೊಡ್ತೀವಿ ಅಂದ್ರಂತೆ, ನಮಗೆ ಬೇಡ ಅನ್ನಂತೆ. ಆ ನಿಯತ್ ನೋಡಿದ್ರೆ ಗೊತ್ತಾಗುತ್ತೆ ನಾನು ಅಳಿ ಅಂತೇವನು ಅಂತೇಳಿ. ಆ ಊರ್ ಗೌಡನ ಮಾತು ಕಟ್ಕೊಂಡು ನಾನು ಎಲ್ಲೋ ನನ್ನ ಮಳಿನ ನನ್ನ ಮಗಳನ್ನ ದೂರ ಮಾಡ್ಕೊಂಡು ಏನು ಸಕತ್ತೈತಿ ಕಮ್ಮಿ.
ಏನು ಹೇಳಕತ್ತೀರಿ? ನಮ್ಮ ಅಳಿಯ ಊರ್ಗೌಡಾಗೋನೆ? ಅಯ್ಯೋ ಭಗವಂತ, ನನ್ನ ಅಳಿಯಂಗೆ ಆಟೊಂದು ಬುದ್ಧಿ ಐತೆ. ಹಾಂ, ಏನು ಯಾರ ಮಾಡಿರ್ತಾರಂತಪ್ಪ? ಊರ್ ಗೌಡ ಅಂದ್ರೆ ಸುಮ್ಕಿಯೇ? ಹಾಂ, ಮನೆ ಕೊಟ್ಟಿರ್ತಾರ, ಹಣ ಕೊಟ್ಟಿರ್ತಾರ, ಜಮೀನು ಕೊಟ್ಟಿರ್ತಾರ, ಎಲ್ಲ ಕೊಟ್ಟಿರ್ತಾರ ತಾನೇ?
ಎಲ್ಲ ಕೊಟ್ಟಿರ್ತಾರೆ ಕಣ ಮನೆಯೋ, ಆದ್ರೆ ಏನು ಬೇಡ ಅಂತೇಳಿ ನನ್ನ ಅಳಿಮಯ್ಯ ಏನು ಈಸ್ಕೊಂಡಿಲ್ವಂತೆ. ಮಾವನ್ ಥರನೇ ಬುದ್ಧಿ ಅದಕ್ಕೂ. ಹ್ಞೂ, ನಾನು ನಿಮ್ಮ ಅಪ್ಪನ ಮನೆ ಯಾಕೆ ಒಂದು ರೂಪಾಯಿ ಬೇಡಲಿಲ್ಲ, ನಾನು ನೀನು ಕುರಿ ಪರಿ ಸಾಕಂದು ಸಂಪಾದನೆ ಮಾಡಿ ಮಾಡ್ಕೊಂಡಿದ್ದೆವು. ಹ್ಞೂ, ನಾಲ್ಕು ಎಕರೆ ಜಮೀನು ಅವು ಇವು ಎಲ್ಲನೂ. ಇರೋರಿಬ್ರು ಹೆಣ್ಮಕ್ಳು ಗಂಡು ಮಕ್ಳಿಲ್ಲ, ಏನು ಮಾಡ್ತಿ? ದತ್ತು ಮಗುನ ಸಾಕಂದು ಒಬ್ಬ ಮಗುನ ಅವನೇ ನಮ್ಗೆ ಇಟ್ಟಿಕ್ತಾನ ಭರವಸೆನೇ ಇಲ್ಲ ಬಿಡು. ಹ್ಞೂ, ಸಾಕಂತವಿಂದನೂ ಅವನಂತೂ ನಮ್ಮನ್ನ ಅಪ್ಪ ಅವ್ವ ಅಂತ ಒಂದಿನಕ್ಕೂ ಕರೆದಿಲ್ಲ. ಹ್ಞೂ, ಮಂದಿ ಮಾತು ಕಟ್ಕೊಂಡು ಕಟ್ಕೊಂಡು.
ಅಯ್ಯೋ ಬಿಡ್ರಿ, ಹಳೆದೆಲ್ಲ ಯಾಕೆ ಮಾತಾಡ್ತಿ? ಹ್ಞೂ, ಮಗ ಅಂತ ಏನು ಮನ್ಯಾಗ ಮಗ ಅಂತ ಅವನು ಅಷ್ಟೇ. ಹಾಂ, ನಮ್ಮನೇನು ಮಾತಾಡಕ್ಕಿಲ್ಲ ಬಿಡಕ್ಕಿಲ್ಲ ಬಿಡು ಅತ್ತಾಗ ಹೆಂಗಾರು ಇತ್ಕೊಂಡು ಹೋಲಿ ಅದು. ಹಾಂ, ನಮಗೂ ಮಾತಾಡಿ ಮಾತಾಡಿ ಬ್ಯಾಸ ತೊಗೊಬಿಟ್ಟೈತೆ ಅದ್ರ ಬಗ್ಗೆ. ನನ್ನ ಮಗಳು ಅಂಜಲಿ ಚೆನ್ನಾಗಾದ್ಲು, ಇವಾಗ ನನ್ನ ಮಗಳು ಕಾವ್ಯನೂ ಚೆನ್ನಾಗಾದ್ಲಲ್ವೇ? ನನ್ನ ಅಳಿಯ ಹಂಗದ್ನೇನ? ಯಾರ ತಾವ ಏನೋ ಇಸ್ಕೊಂಡಿಲ್ಲ ಏನ? ನನ್ನ ಅಳಿಯಂಗೆ ಬಂಗಾರದಂತ ಬುದ್ಧಿ ಕೊಪ್ಪೋರ್ ಮಾವನ್ ಥರನ ಬುದ್ಧಿ. ಹ್ಞೂ, ಹಂಗ ಇರ್ಲಪ್ಪ.
ನನ್ಗೆ ಆ ಗುಣಕ್ಕೆ ನನ್ನ ಅಳಿಮೆಯ ಇಷ್ಟ ಆದದ್ದು. ಹ್ಞೂ, ನಮ್ಮ ಅಂಜಲಿ ಗಂಡನ ಹಂಗನಕ್ಕಿಲ್ಲ ಬಿಡು, ಬೇಕಾದ್ರೆ ಬರುತ್ತೆ ಅಂದ್ರೆ ಕಿತ್ಕೊಳ್ಳೋದು ನೋಡ್ತಾನೆ. ಆದ್ರೆ ನಮ್ಮ ಕಾವಿನ ಗಂಡ ನೋಡು, ಹ್ಞೂ ಹೆಂಗನಕತ್ತಾನ. ಊರ್ ಗೌಡನ ಅಲ್ಲಿ ಎಲ್ಲರ ಮುಂದೆ ಒಂದಂತಮ್ಮ. ಹ್ಞೂ, ಅವರು ಎಲ್ಲ ಅನ್ನಕತ್ತಿದ್ರು ಸಾವುಕಾರರು. ಇವತ್ತು ಸ್ಟೇಷನ್ಗೆ ಬಂದಿದ್ರು ಒಂಚೂರು. ಹ್ಞೂ, ಏನೋ ಕೆಲ್ಸ ಇತ್ತಂತ ಹಂಗ ದ್ರಾಕ್ಷಿ ಹಣ್ಣು ತಗೊಳಕ್ ಹೋಗಿದ್ರು. ನಾನು ದ್ರಾಕ್ಷಿ ಹಣ್ಣು ತರುಮ ಅಂತ ಹೋಗಿದೆ. ಅಲ್ಲಿ ಕೆ ಜಿ ಎಷ್ಟು ಅರ್ಧ ಕೆ ಜಿನಿಯೇ ಅರವತ್ತೆಪ್ಪತ್ತು ಹೇಳಿದ್ರು. ಬೇಡ ಬಿಡುವ ತಗ ಅಂದ್ಬಿಟ್ಟು ಬಂದೆ ನಾನು. ಅವ್ರು ತಕಂತಿದ್ರಲ್ಲ ಅಲ್ಲ ನಂಗೆ ಅನ್ನಕತ್ತಿದ್ರು, ಇಲ್ಲಮ್ಮೋ ಇಲ್ಲಪ್ಪೋ ನಿನ್ನ ಅಳಿಮಯ್ಯ ಹಿಂಗಂದ ಬುಟ್ಟ ಅಂತೇಳಿ. ನಂಗಂತೂ ಭಾಳ ಶಾನೆ ಖುಷಿ ಆಗ್ಬಿಡ್ತು ನಮಗೆ. ಹ್ಞೂ, ನನ್ನಂಗ ನನ್ನ ಬುದ್ಧಿ ಅಳಿ ನನ್ನ ಅಳಿಮಯ್ಯ ಹಿಂಗ ಅಂತೇಳಿ.
ಹೆಂಗೋ ಕಣಪ್ಪ, ನನ್ನ ಮಕ್ಕಳು ಒಳ್ಳೆ ಬುದ್ಧಿನ ಯಾರ ಕಲ್ತ್ಕೊಂಡು ನನ್ನ ಅಳಿಯಂದ್ರು ಒಳ್ಳೆ ಬುದ್ಧಿ ಹಾಕವ್ರಲ್ಲ. ನಂಗೆ ಅದಾ ಸಾಕು. ನನ್ನ ಅಳಿಯಂಗೆ ಆಯ್ಸುವರೆಗೆ ಕೊಟ್ಬಿಡ್ಲಪ್ಪ, ನಂಗೆ ಅಷ್ಟೇ ಸಾಕು. ನನ್ನ ಮಗಳು ನನ್ನ ಅಳಿಯ ನೂರು ಕಾಲ ಸುಖವಾಗಿದ್ದು ಬಿಡ್ಲಿ. ಹಾಂ, ಇಂಥ ಅಳಿಯನ್ ಪಡಿಯಕ್ಕೆ ನಾವು ಪುಣ್ಯವಂತರು ಬಿಡಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಆ ನನ್ನ ಸ ನನ್ನ ನೆಂಟರು ಮನೆಯಾಗ ಒಂದು ರೂಪಾಯಿ ರೊಕ್ಕ ಇಸ್ಕೊಂಡಿಲ್ಲ. ನನ್ನ ನೆಂಟರು ಮನೆಯೊಳಗೆ ಲಕ್ಷಾಂತರ ರೂಪಾಯಿ ರೊಕ್ಕದವ್ರು. ಹ್ಞೂ, ಅವರು ವಾ ಕೊಡ್ತೀನಿ ಅಂದಾಗ ನಾನು ಒಂದು ರೂಪಾಯಿ ರೊಕ್ಕ ಇಸ್ಕೊಂಡಿಲ್ಲ. ಇವತ್ತು ನಾನು ಸಂಪಾದನೆ ಮಾಡಿ ನಾಲ್ಕೈದು ಎಕರೆ ಜಮೀನು ತಗೊಂಡು ಒಂದು ಇಪ್ಪತ್ತು ಮೂವತ್ತು ಕುರಿ ಸಾಕೊಂಡಿವಿ, ಆಡು ಕುರಿ ಎಲ್ಲನೂ. ಆ, ಇವತ್ತು ನನ್ನ ಅಳಿ ಮೈಯನು ಅದ ಬುದ್ಧಿ ಕಲ್ತವನಂದ್ರೆ ನಾನು ಹೆಮ್ಮೆ ಪಡುವಂಥ ವಿಚಾರನೇ. ನಾನು ಇಡ್ತೀನಿ ನನ್ನ ಮಳಿ ಮೈ ಎಲ್ಲೋ ರೊಕ್ಕ ತಿಂತಾನೆ ಅಂದ್ಬಿಟ್ಟು ಗೌಡನ ಮಾತು ಕಟ್ಕೊಂಡು ಸುಮ್ಮನಿದ್ದಿ. ನನ್ನ ಅಳಿಯ ಇಂತೀವನು ಅಂತ ಗೊತ್ತಾದ ಮ್ಯಾಗ ಊರಕ್ಕೆ ಹೋಗಿ ನೋಡ್ಕೊಂಡ್ ಬರ್ತೀನಿ, ಮಾತಾಡ್ಕೊಂಡು ನನ್ನ ಮಗಳು ಅಳಿಯನ್ನ ಎಲ್ಲರೂ ಮಾತಾಡ್ಸ್ಕೊಂಡ್ ಬರ್ತೀನಿ ಕ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.